ಗುಂಡ್ಯಾ, ಊರಾಗ ತೇರ್ ಹೊಂಟೈತಿ, ಊರ್ ಮಂದಿ ಎಲ್ಲ ಬೆಂಡ ಬೆಸತ ತಗೊಂಡ್ ನಿಂತೈತಿ. ದಾರಿ ಬಿಡತ್ ಹೇಳು ಆ ತೇರಿಗೆ.
ನಮಸ್ಕಾರ ರೀ ದಣಿ, ನೀವು ಯಾಕೆ ಇಲ್ಲಿ ನಿಂತೀರಿ? ನೀವು ಗಾಡಿ ಹೋಗ್ಕೊಂಡ್ರಲ್ಲ, ನಾವು ಅದೇವಲ್ರಿ.
ಧನ್ಯಾರ.
ಓ, ಇಲ್ಲಿ ನಾವು ಅದೇವಲ್ರಿ, ಅವ್ರು ಯಾಕೆ ಬೇಕ್ರಿ?
ವಕೀಲ್ರ, ಏನೇ ಇದ್ರು ಸ್ಟೇಷನ್ಗೆ ಬಂದು ಮಾತಾಡ್ರಿ ನೀವು, ಇಲ್ಲೇನು ಮಾತಾಡ್ತಕ್ಕದಲ್ಲ.
ಸರ, ಕೋರ್ಟ್ ಎಂದು ಪೊಲೀಸ್ ಸ್ಟೇಷನ್ ಬರಂಗಿಲ್ಲ, ಪೊಲೀಸರು ಕೋರ್ಟಿಗೆ ಬರಬೇಕು.
ವಕೀಲ್ರ, ಕಿಡ್ನ್ಯಾಪ ಮರ್ಡರ್ ಆಗ್ಯಾವ ಅಂತೇಳಿ ಧನ್ಯಾರ ಮೇಲೆ ನಮಗೆ ಸಂಶಯ ಐತಿ, ಅದಕ್ಕೆ ನಾವು ಅವ್ರನ್ನ ಅರೆಸ್ಟ್ ಮಾಡಾಕತ್ತೀವಿ. ದಯವಿಟ್ಟು ಇದ್ರಾಗ ಮಧ್ಯದಾಗ ನೀವು ಬರಕ್ಕೆ ಹೋಗ್ಬೇಡ್ರಿ.
ಸಾಹೇಬ್ರ, ಪ್ರಶಾಂತ್ ಸರ, ನಮ್ಮ ದನ್ಯಾರ ಮಾಡ್ಯಾರಂತ ನಿಮ್ಮ ಕಡೆ ಏನಾರ ಎವಿಡೆನ್ಸ್ ಐತ್ರಾ ಅಥವಾ ಏನಾರ ಸಾಕ್ಷಿ ಐತಾ? ಕೊಡ್ರಿ ನೋಡೋಣ.
ಹಂಗಲ್ರಿ ವಕೀಲ್ರ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ಅದು ಸಾಕ್ಷಿ ಏನಾರ ಐತೋ ಏನು ಇಲ್ವೋ ಅಷ್ಟೇ ಹೇಳ್ರಿ ನಂಗೆ.
ವಕೀಲ್ರ, ನಿಮ್ಗೆ ಸಾಕ್ಷಿ ಬೇಕಲ್ಲ, ಹುಡುಕಿ ತರ್ತೀವಿ.
ತರೋರಂತ್ರೆ ಇನ್ ತೋರಿ, ಇವು ಬೇಲ್ ಪೇಪರ್ ಅದಾವ, ಓದ್ರಿ. ಓದಾಕ ಬಂದ್ಲಿಕ್ಕ ಮತ್ತೆ ಯಾರು ಶಾನ್ಯಾರ ಕೈಯಾಗ ಓದಿಸ್ರಿ. ಅನ್ಕ ನಮ್ಮ ದನ್ಯಾರ ಏನೈತ್ಲ ಹೊರಗಿರ್ತಾರೆ ರೀ. ನಾ ಬರ್ಲ್ರೇನು?
ಇದು ವಾಜಿ ಬೀಳ್ತೈತಿಪ್ಪ. ವಕೀಲ್ರ, ನಾವು ಧನ್ಯಾರ ಅಭಿಮಾನಿ ಇದೀವ್ರಿ, ನಾವೇನು ಅವ್ರಿಗೆ ಶತ್ರು ಇಲ್ರಿ. ಹೆಂಗೆ ಮ್ಯಾನೇಜ್ ಮಾಡೋದಪ್ಪ ಇದನ್ನ?
ಧನ್ಯಾರ, ಏನು ಅದು ದಾಯಿ ಹೋಗೈತಿ, ಬಿಟ್ಟು ಬಿಡ್ರಿ ಅದನ್ನೆಲ್ಲ. ಈಗ ಒಳ್ಳೇದಾಗೈತ್ಲ, ಮುಂದಿನ ಆಗೋ ಕೆಲಸ ನೋಡ್ಕೋರಿ.
ದೊನ್ಯಾರ, ಇದ್ರಾಗ ಯಾರು ಕೈವಾಡ ಐತೆ ನೋಡ್ರಿ, ಅವ್ರನ್ನ ದೇವ್ರು ನೋಡ್ಕೊಂಡ ನೋಡ್ಕೋತ ನಾವು. ಆದ್ರೆ ನೀವು ಹಿಂಗೆ ಸಪ್ ಮೋತಿ ಹಾಕೊಂಡ್ ಕುಂಡ್ರದ ನಮ್ಮ ಕಡೆ ನೋಡಕ್ಕಾಗೋದಿಲ್ರಪ್ಪ.
ಧನ್ಯಾರ. ಓ ಸಾಹೇಬ್ರ, ನಿಂದ್ರಿ. ಒಡಮಟ ಮಾಡಿ ಮತ್ತೆ ಬಂದ್ರಿ ಇಲ್ಲಿ? ನರ್ರಿ ನೀವು.
ಧನ್ಯಾರ ಭೇಟಿ ಆಗ್ಬೇಕಪ್ಪ.
ಏನ್ ಬ್ಯಾಡ್ರಿ, ನರ್ ನರ್ರಿ.
ನಮಸ್ಕಾರ ಧನ್ಯಾರ. ಧನ್ಯಾರ, ಇದ್ರಾಗ ನಮ್ದು ಏನೂ ತಪ್ಪಿಲ್ರಿ, ನಮ್ಮ ಕೆಲಸ ನಾವು ಮಾಡೀವ್ರಿ. ದಯವಿಟ್ಟು ಮನಸ್ಸಿನಾಗ ಏನು ಇಟ್ಕೊಂಡು ಕೊಂಡ್ರಕ್ಕೆ ಹೋಗ್ಬೇಡ್ರಿ ಧನ್ಯಾರ. ಹಿಂಗೆ ನೀವು ಸುಮ್ ಕೂತ್ರೆ ನಮಗೂ ಸಮಾಧಾನ ಆಗಂಗಿಲ್ಲ ರೀ. ನಾವು ಯಾರ ಮಾತು ಕೇಳಿಲ್ರಿ ಧನ್ಯಾರ. ಏನು ನಡೈತೆ ಅನ್ನೋದು ನಿಮಗೂ ವಿಷಯ ಗೊತ್ತೈತ್ರಿ ಧನ್ಯಾರ. ನೀವು ಒಂದು ಮಾತು ಹೇಳ್ರಿ, ಈ ಜಿಲ್ಲೆನ ಬಿಟ್ಟು ಟ್ರಾನ್ಸ್ಫರ್ ತೊಗೊಂಡು ಹೋಗ್ತಾನೆ ರೀ ಧನ್ಯಾರ. ಬಟ್ ನೀವು ಸುಮ್ ಕುಂಡ್ರಕ್ಕೆ ಹೋಗ್ಬೇಡ್ರಿ ಧನ್ಯಾರ.
ನನಗೆ ಗೊತ್ತೈತಿ, ಕೈ ನಿಮ್ದಾದರೂ ನಿಮ್ಮ ಹಿಂದಿರುವಂಥ ಕೈವಾಡ ಬೇರೆದವ್ರದೈತಿ. ನೀವು ನಿಶ್ಚಿಂತೆಯಿಂದ ಹೋರಿ, ನಿಮ್ಮ ಹಿಂದಿರೋರ್ಗೆ ಹೇಳ್ರಿ, ಇನ್ನು ಅವ್ರ ಶಾಂತಿ ಮುಗೀತಂತೇಳಿ.
ತಪ್ಪಾತ್ರಿ ಧನ್ಯ.
ಆ ವಕೀಲಿಗೆ ಯಾರು ಕಾಲ್ ಮಾಡಿದ್ರಿ?
ಏ ನಮಗಂತೂ ಗೊತ್ತಿಲ್ಲ ರೀ ದನ್ಯಾರ, ನಾವು ಮಾಡೇ ಇಲ್ಲ. ಯಾಕಂದ್ರೆ ಅವತ್ತಿನ ಅಂಜಿಕೆ ಒಳಗೆ ನಮಗೆ ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ ರೀ.
ಯಾರು ಮಾಡಿದ್ರು ಗೊತ್ತಿಲ್ಲ, ಆದ್ರೆ ಅವ್ರು ಮಾಡಿದ್ ನಮಗೆ ಒಳ್ಳೇದೇ ಮಾಡ್ಯಾರ. ಅವ್ರು ಹಂಗೆ ಮಾಡಿರ್ಲಿಕ್ಕಂದ್ರೆ ನೀವು ಭಾಳ ಗೋಳಾಕಿದ್ರಿ.
ದನಿಯಾರ ಗೋಳಾಕಾರ್ರಿ? ದನಿಯಾರ ಗೋಳ ಮಾಡಕ್ ಬಂದಿದ್ರಂದ್ರ ಅವ್ರ ಕಸಿನ ಬೇರೆ ಹಾಕಿತ್ರಿ.
ಆದರೆ ಈ ಶ್ರೇಷ್ಠಾನ ಯಾರು ಕೊಲೆ ಮಾಡಿದ್ರು? ನಮ್ಮ ಹೊಲ್ದ ತಂದು ಯಾರು ಹಾಕಿದ್ರು?
ಮತ್ತೆ ಯಾರು ಹಾಕಿರ್ತಾರ್ರಿ? ಆ ರುದ್ರಪ್ಪನ ಕೊಲೆ ಮಾಡಿ ನಿಮ್ಮ ಹೊಲ್ದಾಗ ಹಾಕಿರ್ತಾನು, ಆಮೇಲೆ ನಿಮ್ಮನ್ನ ಜೈಲಿಗೆ ಕಳಿಸಿ ಈ ದೇಶಕತಿ ಆಳ್ಬೇಕತ್ತಿರ್ತಾನು.
ದಣ್ಯಾರ, ಅಜ್ಜ ಅವ್ರು ಹೇಳೋ ಮಾತು ಕರೆ ಐತ್ರಿ. ಆದ್ರೆ ನಮ್ಮ ಗೌತಮಿಗೆ ಏನು ಮಾಡ್ಯಾರೋ ಏನೆಲ್ಲೋ.
ಹೌದ್ರಿ ದನ್ಯಾರ, ಗೌತಮ್ನ ಮೊದಲು ಹುಡುಕ್ಬೇಕ್ರಿ.
ಧನ್ಯಾರ, ದಕ್ಷಿಣ ದಿಕ್ಕು ಮರಿಬೇಡ್ರಿ.
ಹೌದು, ಗೌತಮಿ ಒಬ್ಬ ಸಿಕ್ಕರ ಇದ್ರ ಹಿಂದಿನ ಕೈವಾಡ ಗೊತ್ತಾಗ್ತೈತಿ. ಆಕೆ ಸಿಕ್ಕ ದಿನ ಸಮಾಧಿ ಆಗಿರುವಂಥ ಸತ್ಯ ಹೊರಗೆ ಬರ್ತೈತಿ. ಗೌತಮಿನ ಹುಡುಕ್ತಾನೆ, ನಾನ ಹುಡುಕ್ತಾನೆ. ಗಾಡಿ ತೆಗಿ.
ಗೌತಮಿ, ತಂಗಿ ಗೌತಮಿ, ಅಲ್ಲ ಅವನವನ ಜ್ವರ ಬಂದವಲ್ಲ ತಂಗಿ, ಊಟ ಮಾಡ, ನೀರು ಕುಡಿ.
ಅಣ್ಣ, ನಂಗೆ ಊಟನ ಬೇಡ, ಏನೂ ಬೇಡ. ನಂಗೆ ನಮ್ಮ ಅಣ್ಣನಂತೆ ಕರ್ಕೊಂಡು ಹೋಗಣ್ಣ ಪ್ಲೀಸ್ ಅಣ್ಣ. ನಂಗೆ ಭಾಳ ತ್ರಾಸಾಗತೈತಿ.
ಹಂಗೆ ಅನ್ಬೇಡವ, ಮೊದಲ ಜ್ವರ ಬಂದವ, ನಾ ದವಾಖಾನೆ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ತಿನ್ನು.
ನಂಗೆ ದವಾಖಾನಿನೂ ಬೇಡ, ಏನೂ ಬೇಡ. ನಾನು ನಮ್ಮ ಅಣ್ಣನಂತೆ ಕರ್ಕೊಂಡು ಹೋಗಲ್ಲ.
ಹಠ ಮಾಡಬೇಡವ, ನಾ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ತಿನ್, ತಾಕತ್ರ ಬೇಕೋ ಬೇಡ?
ಹ್ಞೂ ಹ್ಞೂ ಅಣ್ಣ ಬ್ಯಾಡಣ್ಣ, ನೀವೆಲ್ಲರೂ ಬಂದವ್ರು ಸುಳ್ಳು ಹೇಳ್ತೀರಿ. ನಂಗೆ ಪ್ರಾಮಿಸ್ ಮಾಡು.
ಇಲ್ಲವ, ನಾ ಪ್ರಾಮಿಸ್ ಮಾಡೋ ಸಿಚುವೇಶನ್ ಒಳಗಿಲ್ಲ, ಆದ್ರೆ ಒಂದಂತೂ ಖರೆ, ನಿನ್ನ ಕರ್ಕೊಂಡು ಹೋಗ್ತೀನಿ, ಊಟ ಮಾಡು.
ಆಯ್ತು, ಹಂಗಂದ್ರೆ ನೀನ ಮಾಡಿಸಲ್ಲ.
ಹ್ಞೂ ತಗೋತೇನೆ.
ಏ ಗುಂಡ್ಯಾ, ಮೊದಲಿಕ್ಕಿನ ಶಿಫ್ಟ್ ಮಾಡು, ಆ ದನಿ ಹುಡ್ಕ್ಯಾಡತನು ನಮ್ನ.
ರುದ್ರಪ್ಪನ, ಆ ಹುಡುಗಿಗೆ ಭಾಳ ಜ್ವರ ಬಂದಾವ, ದವಾಖಾನಿಗೆ ತೋರ್ಸಬೇಕಿಲ್ಲ ಅಂದ್ರೆ ಏನಾರ ಹೆಚ್ಚ ಕಡಿಮೆ ಆದ್ರೆ ಏನು ಮಾಡವ?
ಯಪ್ಪ, ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಇಟ್ಟು ನಾನ ತಂದು ಕೊಡ್ತಾನ, ಕರ್ಕೊಂಡ್ ಕುಣ್ಸ್ಕೊತ ತಿನ್ನಕ್ಕೆ. ಮೊದಲು ಇಲ್ಲಿ ಶಿಫ್ಟ್ ಮಾಡ, ಆ ದನಿ ಬಂದ್ರ ನಮ್ನಿಬ್ಬರನ್ನು ಗುಮ್ತಾನ.
ಇಲ್ಲ ರುದ್ರಪ್ಪನ, ಭಾಳ ಜ್ವರ ಬಂದ ಹುಡುಗಿಗೆ.
ಯಪ್ಪ, ನಾವು ಈಕಿನ ಇಟ್ಕೊಂಡ್ರು ಒಂದ್ ತ್ರಾಸ, ಬಿಟ್ರು ಒಂದ್ ತ್ರಾಸ, ಈಕಿ ನಮಗ್ ಬಿಸಿ ತುಪ್ಪ ಆಗಿಬಿಟ್ಟಾಳ. ಏ ಗುಂಡ್ಯಾ, ನಡಿ, ನಿನ್ಗೆ ಬೇರೆ ಕೆಲಸ ಐತಿ. ಶಾಸ್ತ್ರಿ, ಇಲ್ಲೇ ನಿಂದ್ರಿ ನೀ.
ಇಲ್ಲ ರುದ್ರಪ್ಪನ, ಭಾಳ ತ್ರಾಸ ಮಾಡ್ಕೊಳತ್ತಾಳ ಹುಡುಗಿ.
ಏ ನಿನ್ನ ಅವನ ನಾ ಹೇಳಾತನಿಲ್ಲ. ಏ ಶಾಸ್ತ್ರಿ, ಅಕ್ಕಿಗೆ ಒಂದು ಗುಳ್ಗಿ ತಂದು ಕೊಡು, ನಡೀನಿ ಬಾ.
ರುದ್ರಪ್ಪನ, ಭಾಳ ತ್ರಾಸ ಆಗತ್ತದ ಹುಡುಗಿಗೆ.
ನಿನ್ನವನ್ ಕುಂಡಸ್ನೇನ, ನಡಿ.
ಗುಡ್ ಮಾರ್ನಿಂಗ್ ಗುಂಡು.
ಯಾಕೋ ಶಾಸ್ತ್ರಿ, ರಾತ್ರಿ ಎಲ್ಲ ಇಲ್ಲೇ ಅದಿ, ಮನೆಗೆ ಹೋಗಿಲ್ಲ?
ರುದ್ರಪ್ಪನ ಹೇಳಿದ್ಲ, ಇಲ್ಲೇ ನಿಂತು ನೋಡ್ಕೋ ಅಂತೇಳಿ, ಅದಕ್ಕೆ ರಾತ್ರಿ ಫುಲ್ ಇಲ್ಲೇ ಇದ್ನಿ.
ಅಣ್ಣ ಏನ್ ಮಾಡತ್ತಿ?
ಜ್ವರ ಬಂದೈತಿ ಭಾಳ ಜ್ವರ.
ಅಣ್ಣ ಏನ್ ಮಾಡತ್ತೀನಿ?
ಏ
ಅಣ್ಣ ಅಣ್ಣ ನಿನ್ ಕಾಲ್ ಬೀಳ್ತೀನಿ, ನನ್ಗೆ ಏನ್ ಮಾಡಕ್ ಹೋಗ್ಬೇಡಣ್ಣ.
ಏನ್ ಮಾಡಿಲ್ಲ.
ಅಣ್ಣ.
ಗೌತಮಿ, ಗೌತಮಿ, ಗೌ ತಂಗಿ ಹೇಳ. ಗೌತಮಿ, ಗೌತಮಿ ಹೇಳು, ಹೇಳು, ಹೇಳ. ನಿಮ್ ನಿಮ್ಮ ಅಣ್ಣ ಬಂದ ನೋಡಿ, ನಿಮ್ಮ ನಿಮ್ಮ ಅಣ್ಣ ನಿಮ್ಮ ಅಣ್ಣ ಬಂದ ನೋಡಿ ಹೇಳ. ನೀನು ನೀನು ಜಡ್ಜ್ ಆಗ್ಬೇಕು. ಬಾ ಬಾ ಭಾಳ ಮಂದಿಗೆ ನ್ಯಾಯ ಕೊಡ್ಸದೈತಿ. ನೀ ನೀ ಹಿಂಗೆ ಮಕ್ಕೋಬಾರ್ದು. ಸಾಲಿ ಟೈಮ್ ಆಗೈತಿ, ಹೇಳುವ ಹೇಳು ಗೌತಮಿ, ಹೇಳ. ನಿಮ್ ನಿಮ್ ನಿಮ್ಮ ಅಣ್ಣ ನಿಮ್ಮ ಅಣ್ಣ ನೋಡಿ ಹೇಳ. ನಿಮ್ಮವ್ವ ನಿಮ್ಮ ತಂಗಿ ಮನೆ ಮನೆಯೊಳಗೆ ಕಾಯಾಗತ್ತ. ಹೇಳ, ನಿನ್ ಕರ್ಕೊಂಡ್ ಬರ್ತಂತೇಳಿ ನಾ ಅವ್ರಿಗೆ ಮಾತು ಕೊಟ್ಟರು. ನಾ ಮಾತು ತಪ್ಪಿದ್ರ ಅವ್ರು ಅವ್ರು ಕಡಿಮೆ ನನ್ನ ನಂಬಾಗ ನಂಬಾಗಿಲ್ಲಿ. ಶಾನೆ ನನ್ನ ತಂಗಿ ಗೌತಮಿ ಹೇಳ, ಗೌತಮಿ ಗೌತಮಿ.
ದನ್ಯಾರ, ನಿಮ್ಮ ಕೈ ಮುಗಿತೀವ್ರಪ್ಪ, ಸಮಾಧಾನ ಮಾಡ್ಕೋರಿ. ಗೌತಮಿ ನಮ್ಮೆಲ್ಲಾರು ಬಿಟ್ಟು ಹೋದಳ್ರಿ, ನಮ್ಮೆಲ್ಲಾರು ಬಿಟ್ಟು.
ಏ ಏ ಏ ಏ ಏ ರಾಯಪ್ಪ, ಏ ಏನ್ ಮಾತಾಡ ತಂತ ಗುಂಡ್ಯಾ ಗುಂಡ್ಯಾ, ನನ್ನ ತಂಗಿಗೆ ಯಾರೇನ್ ಮಾಡಿದ್ರು? ಯಾರ ಯಾರೇನ್ ಮಾಡಿದ್ರು? ಗೌತಮೇ.
ದಣ್ಯರ, ನಿಮ್ ಕಣ್ಣಾಗ ನೀರ್ರಿ ಯಾಕ್ರಿ? ಗೌತಮಿ ಮುಕ್ಕೊಂಡಾಳೇನ್ರಿ? ಓ, ಬೆಳತಾನ್ಕ ಓದಾಳೇನ್ರಿ? ಅದಕ್ ಮಕ್ಕೊಂಡಾಳೇನ್ರಿ? ಏ ಗೌತಮಿ, ಎದ್ದೇಳವಾ, ಚಾ ಮಾಡ್ತೀನಿ ಹೇಳ. ಏ ಗೌತಮಿ, ಯಾಕ್ರಿ ದಣ್ಯರ ಗೌತಮಿ ಹೇಳ್ವಲ್ಲಲ್ರಿ? ಗೌತಮಿ, ಗೌತಮಿ, ದಣ್ಯರ ನೋಡ್ರಿ, ನಿಮ್ ಕೂಡ್ ಕೂಡಿ ಒಟ್ಟ ನನ್ ಮರ್ತ ಬಿಟ್ಟಾಳ್ರಿ. ಗೌತಮಿ, ಗೌತಮಿ ಎದ್ದೇಳ್ವಾ, ನಿಮ್ ತಂಗಿ ಕೇಳಾಕತ್ತಿದ್ಲು ನಿನ್ನ, ಅಕ್ಕ ಎಲ್ಲಿ ಹೋಗ್ಯಾಳ ಅಂತ ಹೇಳಿ. ಗೌತಮಿ, ಏ ಗೌತಮಿ,
ಸಂಗೀತಕ್ಕ, ನಿಮಗೆ ಕೊಟ್ಟ ಮಾತು ನಾ ಉಳಿಸ್ಕೊಳಕ್ ಆಗ್ಲಿಲ್ಲ.
ಅಂದ್ರ
ಅಂದ್ರ ಗೌತಮಿನ ಕಳ್ಕೊಂಡ್ಬಿಟ್ಟಿವ್ವ, ಕಳ್ಕೊಂಡ್ಬಿಟ್ಟಿವು.
ಇಲ್ಲ ಗೌತಮಿ, ಗೌತಮಿ, ಯಾವ ಗೌತಮಿ ಎದ್ದೇಳ್ವಾ, ಏ ಗೌತಮಿ, ಗೌತಮಿ ನೋಡುವ, ನಾನು ನಿನ್ನ ನಿಮ್ಮವ್ವ, ಎದ್ದೇಳಬೇ, ಮಾತಾಡುವೆ ಯವ್ವ. ಗೌತಮಿ, ಅಣ್ಣಾರ ಏನ್ರಿ ನನ್ ಮಗಳ್ ಎಲ್ಲಾರು ಕುಡ್ಕೊಂಡ ಬಿಟ್ರಿ. ನಾ ಹೆಂಗ ಉಳಿಸ್ಕೊಳ್ರಿ ನನ್ ಮಗಳನ್ನ? ದಣ್ಯರ ನೋಡ್ರಿ, ಗೌತಮಿ ಹೆಂಗ್ ಮುಕ್ಕೊಂಡಾಳ ನೋಡ್ರಿ. ಎಬ್ಬಸ್ರಿ ದಣ್ಯರ, ನನ್ ಮಗಳನ್ನ ಉಳಿಸ್ಕೊಡ್ರಿ. ಎಬ್ಬಸ್ರಿ ದಣ್ಯರ, ಕರ್ಕೊಂಡ್ ಬರ್ತೀನಿ ಅಂತ ಮಾತ್ ಕೊಟ್ಟಿದ್ರಲ್ರಿ ದಣ್ಯರ, ಹೆಂಗ್ ಕರ್ಕೊಂಡ್ ಬಂದಿರಲ್ರಿ ನನ್ ಮಗಳನ್ನ? ಎಬ್ಬಸ್ರಿ ನಮ್ ತಂಗಿನ. ಗೌತಮಿ, ಅಯ್ಯೋ ನಮ್ಮವ್ವ. ದಣ್ಯರ, ನೀವು ನಮ್ ಜೀವನದಾಗ ಬರ್ಬಾರ್ದಿತ್ರಿ. ನೀವು ಬಂದು ನಾನ್ ನನ್ ಮಗಳನ್ನ ಕಳ್ಕೊಳ್ಳೋಂಗಾತ್ರಿ. ನಮ್ಗ ಕುಳಿದ್ರ ತಿಂತಿದ್ದೀವ್ರಿ, ಇಲ್ಲ ಅಂದ್ರ ಉಪವಾಸ ಬೀಳ್ತಿದ್ರಿ ದಣ್ಯರ. ಈಗ ನೋಡ್ರಿ, ನನ್ನ ಗಂಡನೂ ಇಲ್ಲ, ಮಗಳು ಇಲ್ರಿ ದಣ್ಯರ. ಹೆಂಗ್ ಏನಂತ ಬದುಕ್ಲಿರಿ ನನ್ನ ನನ್ ಮಗಳ ಗೌತಮಿ. ಯವ್ವ, ನನ್ ಮಗಳು ಕೊಂದವರು ಸತ್ಯನಾಗ್ಲಿ, ಎಲ್ಲ ಸತ್ಯನಾಗ್ಲಿ. ನನ್ ಮಗಳ ಗೌತಮಿ.
ಸಂಗೀತಕ್ಕ, ಸಮಾಧಾನ ಮಾಡ್ಕೋರಿ. ನನ್ನಿಂದ ನಿಮ್ಮ ಮನೆಗೆ ತುಂಬಲಾರಂತ ನಷ್ಟ ಆಗ್ಬಿಟ್ಟೈತಿ. ನನ್ನ ಕೈ ಮುಗಿದು ಕ್ಷಮೆ ಕೇಳ್ತನು, ನನ್ನ ತಪ್ಪಾತ್ರಿ.
ನೀವೇನ್ರಿ ದಣ್ಯರ ದೊಡ್ಡ ಮಂದಿರಿ, ತಪ್ಪಾತಂತ ಹೇಳಿ ಎಲ್ಲ ಮುಗಿಸ್ಬಿಡ್ತೀರಿ. ಆದ್ರೆ ನನ್ ಮಗಳ ಅಪ್ಪಿ ತಪ್ಪಿನ ಒಳ್ ಬರ್ತಾನ್ರಿ. ಅಪ್ಪ ದಣಿ, ಕೈ ಮುಗಿತೇನ್ರಿ. ಏನೋ ಎತ್ ಕಳ್ಳಿನ ಸಂಗತ್ರಿ, ಎರಡ್ ಮಾತು ಮಾತಾಡೇನ್ರಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಟೀಚರ, ನನ್ನ ಎತ್ತ ಕಳ್ಳಿನ ಸಂಕಟ ನಿಮ್ಗಾರ ಅರ್ಥ ಆಕತ್ತಲ್ರಿ, ಇವರಟ್ಟಿ ಹೇಳ್ರಿ.
ಏನ್ ಹೇಳೋದು, ನಿಮ್ಗೆ ಹೆಂಗ್ ಸಮಾಧಾನ ಮಾಡೋದು ತಿಳಿವಲ್ದಾಗೈತಿ. ಗೌತಮಿಗೆ ಹಿಂಗ ಆಗ್ತೈತಂತ ಕನಸ್ನಾಗೂ ಅನ್ಕೊಂಡಿರ್ಲಿಲ್ಲಕ್ಕ.
ಅಪ್ಪ ದಣ್ಯರ, ಮಗಳ ಸಿಗ್ತಾಳನ್ನೋ ಆಸೆಕ ಯಾರ್ದೋ ಮಾತು ಕೇಳಿ ನಿಮ್ ಮ್ಯಾಗ ಕಂಪ್ಲೇಂಟ್ ಕೊಟ್ಟೇನ್ರಿ. ನಂಗ ಈಗ ನನ್ ತಪ್ಪಿನ ಅರಿವು ಆಗೇತ್ರಿ. ನನ್ ಮಗಳಂತೂ ಒಳ್ಳೆ ಸಿಗಂಗಿಲ್ರಿ, ಆದ್ರ ಆಕಿ ಆತ್ಮಕ ಶಾಂತಿನಾರ ಸಿಗುವಂಗಾಗ್ಲಿ ರೀ. ಅವ್ರಿಗೆ ಶಿಕ್ಷೆ ಕೊಡ್ಸೋ ಜವಾಬ್ದಾರಿ ನಿಮ್ದ್ರಿ.
ಕಾಕಾ ಬರಕ್ ಹೇಳದ್ರಂತ.
ಹೌದ್ರಿ ಮೇಡಮ್, ಬರ್ರಿ. ನೋಡ್ರಿ, ಈ ಗೌತಮಿ ಸಾವಾದಾಗಿನಿಂದ ಹಿಡ್ಕೊಂಡ ನಮ್ಮ ದನಿಯಾರು ಭಾಳ ಅಂದ್ರೆ ಭಾಳ ಕುಗ್ಗಿ ಹೋಗ್ಯಾರ ರೀ. ಊಟ ನಿದ್ದೆ ಎಲ್ಲ ಬಿಟ್ಟ ಯಾವತ್ತು ಬರೀ ಡಲ್ಲಾಗೆ ಇರ್ತಾರೆ ರೀ. ಆ ಮೇಡಮ್ ಅವ್ರ, ಅವ್ರಿಗೆ ಈ ಗೌತಮಿ ಸಾವಿಗೆ ನಾನಾ ಕಾರಣ ಆದ್ನೆಲ್ಲ ಅನ್ನುವಂಥ ಪಾಪ ಪ್ರಜ್ಞೆ ಕಾಡಾಕತ್ತಿರ್ಬೋದು ಅಂತ ಅನ್ಸಾಕತೈತ್ರಿ.
ಹೌದ್ರಿ ಕಾಕ, ಅವ್ರ ಗೌತಮಿ ಸಾವಿನ ವಿಚಾರನ ಮನ್ಸಿಗೆ ಭಾಳ ಹಚ್ಕೊಂಡಾರ.
ಹೌದ್ರಿ, ಅದಕ್ಕೆ ರೀ ಅವ್ರಿಗೆ ನೀವಂದ್ರೆ ಭಾಳ ಭಾಳ ಗೌರವ ರೀ. ಈ ವಿಚಾರದಾಗ ಸ್ವಲ್ಪ ದನಿಯಾರ ಜೋಡಿ ಮಾತಾಡ್ರಿ ಅಂದ್ರೆ ಸಮಾಧಾನ ಆಗ್ಬೋದು ರೀ ಅವ್ರು. ನೋಡ್ರಿ, ಈ ಚಿಂತೆಯಿಂದ ನಮ್ಮ ದನಿಯಾರನ್ನ ಸ್ವಲ್ಪ ಹೊರಗೆ ತಂದ್ರಿ ಅಂದ್ರೆ ನಿಮಗೆ ಕೋಟಿ ಕೋಟಿ ಪುಣ್ಯ ಬರ್ತೈತೆ ರೀ.
ಹ್ಞೂ ರೀ ಕಾಕ, ನೀವು ಹೇಳ್ದಂಗ ಮಾಡ್ತೀನಿ.
ಅಷ್ಟು ಮಾಡಿಬಿಟ್ರಿ ಅಂದ್ರೆ ನಾವು ನಿರಂಬಳಾಗಿದ್ದು ಬಿಡ್ತೀವಿ ರೀ. ಬರ್ರಿ.
ಧನ್ಯಾರ, ಎಲ್ಲೆಲ್ಲಿ ಹುಡ್ಕೋದ್ ನಿಮ್ಮನ್ನ? ನೀವು ನೋಡಿದ್ರೆ ಇಲ್ಲಿ ಬಂದು ಕುಂತೀರಿ. ನಂಗಂತೂ ಹುಡುಕಿ ಹುಡುಕಿ ಸುಸ್ತಾತು. ತಗೋರಿ ದೇವ್ರ ಪ್ರಸಾದ.
ನನಗೆ ಒಲ್ರಿ ಮೇಡಮ್, ನೀವು ಕೂಡ್ರಿ.
ಧನ್ಯಾರ, ದೇವ್ರ ಮ್ಯಾಗ ಅಪಾರವಾದ ನಂಬಿಕೆ ಇಟ್ಕೊಂಡವ್ರು ನೀವು. ಈಗ ನೋಡಿದ್ರೆ ದೇವ್ರ ಪ್ರಸಾದ ಬ್ಯಾಡ ಅನ್ನತ್ತೀರಿ. ಹೆಂಗ್ರಿ ಧನ್ಯಾರ?
ನಾನು ನಂಬಿಕೆ ಇಟ್ಟಂಥ ದೇವ್ರ ನನ್ನ ಕೈ ಹಿಡಿಲಿಲ್ರಿ, ಅನ್ಯಾಯ ಮಾಡಿಬಿಟ್ಟ. ಟೀಚರ್ ಮೇಡಮ್, ಈ ಗೌತಮಿ ವಿಷಯ ನೆನಪಿಸ್ಕೊಂಡ್ರೆ ಭಾಳ ಮನ್ಸಿಗೆ ಸಂಕಟ ಆದದ್ರಿ. ಆ ಹುಡುಗಿ ಕಷ್ಟನೋ ಸುಖನೋ ಬಡತನನೋ ಹೆಂಗೋ ಒಂದು ಕಡೆ ಬದುಕಾಕತ್ತಿತ್ತು. ಅದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತೇಳಿ ಕರೆದು ಅದಕ್ಕೆ ಸಹಾಯ ಮಾಡ್ತೀನಿ ಅಂತ ಅದ್ರ ಜೊತೆ ಹೋಗಿ ಜೀವನಕ್ಕೆ ಕೂತು ತಂದ್ಬಿಟ್ನಿ. ನನ್ನಿಂದ ಆ ಮುಗ್ಧ ಜೀವ ಸಾಯೋಂಗಾಯ್ತು. ಆ ದುಷ್ಟರು ನನ್ನ ಮೇಲಿನ ಸಿಟ್ಟಿಗೆ ಆ ಆ ಹುಡುಗಿ ಜೀವ ತಗೊಂಡ್ಬಿಟ್ರು.
ಧನ್ಯಾರ, ಇದ್ರಾಗ ನಿಮ್ದೇನು ತಪ್ಪಿಲ್ರಿ. ಯಾರ ಜೀವ ಯಾರ ಕೈನಾಗಿರ್ತೈತೆ ಅನ್ನೋದು ಯಾರಿಗೂ ಗೊತ್ತಿರಂಗಿಲ್ಲ. ಎಲ್ಲ ಆ ಭಗವಂತನ ಆಟ. ನೀವು ಬೇಜಾರು ಮಾಡ್ಕೊಂಬ್ಯಾಡ್ರಿ. ಅವ್ರು ಯಾರೋ ಮಾಡಿದ ತಪ್ಪಿಗ ನೀವು ಪಶ್ಚಾತ್ತಾಪ ಪಡ್ಬ್ಯಾಡ್ರಿ ಧನ್ಯಾರ.
ಅವ್ರು ಯಾರ್ದೋ ಅಲ್ಲ ಮೇಡಮ್, ತಪ್ಪು ತಪ್ಪು ನಂದು. ನಾ ತಂಗಿ ಅಂದಿದ್ನಿ ಅಂದ್ರೆ ನಾ ಅಣ್ಣನ ಸ್ಥಾನ ನಿಭಾಯಿಸ್ಬೇಕಾಗಿತ್ತು. ಆಕಿನ ಕಾಯ್ತೀನಿ ಅಂತೇಳಿ ನಾ ಭಾಷೆ ಕೊಟ್ಟಿದ್ದೀನಿ, ನಾ ಕಾಯ್ಬೇಕಾಗಿತ್ತು. ಕಾಯಕ್ಕೆ ನನಗಾಗಿಲ್ಲ ಅಂದ್ರೆ ತಪ್ಪು ನಂದ, ಮತ್ತೆ ಯಾರ್ದೂ ಅಲ್ಲ. ಟೀಚರ್ ಮೇಡಮ್, ಒಂದು ಮಾತು ಹೇಳ್ತೀನಿ ರೀ, ಈ ಊರಿನ ದೇಸಾಯಿಯಾಗಿ ಧನಿಯಾಗಿ ಹೇಳ್ತೀನಿ ರೀ, ಆಕಿ ಜೀವಕ್ಕೆ ಕೂತ ತಂದಂಥ ಯಾವ ನನ್ನ ಮಗನೂ ಉಳಿಸಂಗಿಲ್ಲ ನಾನು. ಪ್ರತಿಯೊಬ್ಬರ ಸಾವು ನನ್ನ ಕೈಯಿಂದನ. ಆಕಿ ಸಾವಿಗೆ ನ್ಯಾಯ ಕೊಡಿಸಿನೇ ನಾನು ನಿದ್ದೆ ಮಾಡೋದು. ಅಲ್ಲಿವರೆಗೂ ನಮ್ಮ ಮಲ್ಗಂಗಿಲ್ರಿ.
ಧನ್ಯರ, ಕೋಪದ ಕೈಗ ನಿಮ್ಮ ಬುದ್ಧಿ ಕೊಡಕ್ ಹೋಗ್ಬ್ಯಾಡ್ರಿ. ಸ್ವಲ್ಪ ಸಮಾಧಾನ ಮಾಡ್ಕೋರಿ. ಇದಕ್ ಮುಂದೆ ಏನ್ ಮಾಡೋದು ಅನ್ನೋದನ್ನ ವಿಚಾರ ಮಾಡೋಣ.
ಆ ಕಾಂಬ್ಳೆ ರಮೇಶನ ಹೆಂಡತಿ ಸಂಗೀತಕ್ಕ ಬಂದು ನನ್ನ ಮಗಳನ್ನ ಉಳಿಸ್ಕೊಡು ಉಳಿಸ್ಕೊಡು ಅಂತಂದಾಗ ನಿನ್ನ ಮಗಳನ್ನ ಹೆಂಗಾರ ಮಾಡಿ ತಂದು ಕೊಡ್ತಂತೇಳಿ ಆಕಿ ಕೈ ಮೇಲೆ ಕೈ ಇಟ್ಟು ಭಾಷೆ ಕೊಟ್ಟಿದ್ನಿ. ಈಗ ಹೆಂಗಾಕಿ ನನ್ನ ಮುಖ ತೋರಿಸಲ್ರಿ? ನನ್ನ ಮುಖ ಹೆಂಗೆ ತೋರಿಸ್ಲಿ ನಾನು? ಇದಾಗಂಗಿಲ್ರಿ, ಇದು ಹಿಂಗೆ ಕುಂತ್ರ ಆಗಂಗಿಲ್ಲ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾರನ್ನೂ ಬಿಡಂಗಿಲ್ಲ, ಯಾರನ್ನೂ ಬಿಡಂಗಿಲ್ಲ.
ಧನ್ಯಾರ, ಧನ್ಯಾರ.
ಏನ್ರಿ ದನಿ ಇದ?
ರುದ್ರಪ್ಪನ, ನಿನಗೆ ಆಸ್ತಿ ಬೇಕಿತ್ತಲ್ವ? ತಗೋ, ನೀ ಕೇಳಿದ್ಕಿಂತ ಹೆಚ್ಚ ಐತಿ.
ಹಂಗ್ಯಾಂಗ್ರಿ ದನಿ, ಒಮ್ಮೆ ಇಷ್ಟು ಕೊಡಾಕ್ತಿದ್ರಿ
ನಿನಗೆ ಆಸ್ತಿ ಬೇಕಾಗೈತಿ, ನನಗೆ ಅಸ್ತಿ ಬೇಕಾಗೈತಿ.
ಅಂದ್ರ?
ಅಂದ್ರ ನಿನಗೆಲ್ಲಾನು ತಿಳಿತೈತಿ. ಇದು ತಿಳಿಯಂಗಿಲ್ಲ ರುದ್ರಪ್ಪ?
ನೋಡ್ರಿ ದನಿ, ನಿಮ್ಮ ತ್ರಾಸ ನನಗೆ ಭಾಳ ಅರ್ಥ ಆಕತಿ. ನಾನು ನಿನಗೆ ತ್ರಾಸ ಕೊಡ್ಬೇಕಂತ ಭಾಳ ಪ್ರಯತ್ನ ಪಟ್ಟೇನೆ, ಆದ್ರೆ ಗೌತಮಿ ವಿಷಯದಾಗ ನಂದು ಮಾತ್ರ ಏನೂ ತಪ್ಪಿಲ್ಲ.
ಯಾಕೆ ತಪ್ಪಿಲ್ಲ? ಎಲ್ಲಾನು ಶುರು ಆಗಿದ್ದ ನಿನ್ನಿಂದ, ನಿನ್ನಿಂದನೇ ಈ ಪರಿಸ್ಥಿತಿ ಹೊತ್ತಿಗೆ ಬಂದಿರೋದು. ಬರೇ ಒಂದು ಆಸ್ತಿ ಸಲುವಾಗಿ ಆ ಸಣ್ಣ ಹುಡುಗಿ ಜೀವನ ಹೊಡೆದು ಬಿಟ್ರಲ್ರೋ. ಆ ಪೊಲೀಸ್ ನೋಡಿದ್ರ ಹುಡುಕ್ ತರ್ತನು, ಅದನ್ನ ಮಾಡ್ತಾನ ಇದನ್ನ ಮಾಡ್ತಂತಾನ, ಇನ್ನೂವರೆಗೂ ಏನೂ ಇಲ್ಲ. ಆ ನಾಲಾಯಕ ನನ್ನ ಮಗ. ಆಸ್ತಿ ಬೇಕು ಆಸ್ತಿ ಬೇಕು ಅಂತಿದ್ರ ತಗೋ, ಒಟ್ಟು ಆಸ್ತಿ ತಾ ನಿನ್ನ ಕಾಲ್ ಕೆಳಗೆ ಹೋಗುದನ ತಂದು ಕೊಡು ಗೌತಮಿನ, ಆ ಹುಡುಗಿನ ಬದುಕಿಸ್ಕೊಡ. ರುದ್ರಪ್ಪ, ನಿನ್ನ ಕಡೆ ಆಗತ್ತಾ?
ಕಡಿಲೇನ ಕಡಿಲೇನ? ಜೀವ ಕೊಡಕಂತೂ ಆಗೋದಿಲ್ಲ, ಅದು ನಿನಗೂ ಗೊತ್ತೈತಿ. ಇವನು ಪೊಲೀಸ್ ಸ್ಟೇಷನ್ ಕೊಟ್ಟ ಅರೆಸ್ಟ್ ಮಾಡ್ಸುನು, ಮುಂದಿಂದ ಮುಂದೆ ನೋಡುನು.
ಮುಂದಿಂದ ಮುಂದೆ ನೋಡ್ತೀವೋ ಅಣ್ಣ, ಇವತ್ತು ಅರೆಸ್ಟ್ ಮಾಡಿಸ್ತಿ, ನಾಳೆ ರಿಲೀಸ್ ಆಗಿ ಬರ್ತಾನವ. ಅವನು ಮುಖ ನೋಡು, ಮುಖದೊಳಗೆ ಸ್ವಲ್ಪ ಪಾಪ ಪ್ರಜ್ಞೆ ಅನ್ನೋದು ಐತೆ. ಒಂದು ಮುಖದಾಗ ಅಂಜಿಗೆ ಸಹಾಯ ಇಲ್ಲ ಅವಂಗ.
ಹ್ಮ್ ದನಿಯಾರ, ನೋಡಾಕ ನೀವು ಡೇರಿ ಮಿಲ್ಕ್ ಚಾಕ್ಲೇಟ್ ಗತಿ ಅದೀರಿ, ನಿಮ್ ನೋಡ್ರೆ ಯಾರು ಅನ್ಸ್ತಾರ್ರಿ? ಏ ಹೋಗ, ತಪ್ಪ ಕಾಲ್ ಬೀಳ ಹೋಗ್ ನಡಿ. ಶಾಸ್ತ್ರಿ, ಕರೆ ಹೇಳ್ಬೇಕಾದ್ರ ಭಾಳ ದೊಡ್ಡ ತಪ್ಪು ಮಣ್ಯ. ಪ್ರೀತಿಯಿಂದ ಕೇಳಿ ಇಸ್ಕೋಬೇಕಾಗಿತ್ತು, ಹೊಡೆದಾಟದಿಂದ ಗೆದ್ದು ತಗೋಬೇಕಂತಂದ ಹುಚ್ಚ ಹಠಕ್ಕೆ ಬಿದ್ದೀನಿ. ಗೌತಮಿ ಸಾವ ಭಾಳ ಮನ್ಸಿಗೆ ನೋವು ಮಾಡೈತಿ. ಮ್ಯಾಗಟ ಒಣ ದಿಮಾಕ್, ಅದ್ರ ಒಳಗ ಭಾಳ ಮನ್ಸಿಗೆ ನೋವು ಆಗೈತಿ. ನಾ ಕೆಟ್ಟವ ಡಾಕುನ ಇರ್ಬೋದ, ಆದ್ರ ನನ್ನ ಮೇಯಾಗು ದೇಶಕತಿ ರಕ್ತನ ಹರಿಯಾತೈತಿ. ಇವತ್ತಿನ ತನಕ ಎಷ್ಟ್ ಕೆಟ್ಟ ಕೆಲಸ ಮಾಡಿರ್ಬೋದ, ಆದ್ರೆ ಹೆಣ್ಣು ಮಕ್ಕಳ ತಂಟೆಕ ಎಂದೂ ಹೋಗಿಲ್ಲ. ಅಂತ ಪದ್ಧತಿ ನಮ್ಮ ಮಣಿತನ ಹೇಳ್ಕೊಟ್ಟಿಲ್ಲ ನಮಗ. ಆದ್ರೂ ಗೊತ್ತಿದ್ದು ಗೊತ್ತಿಲ್ದನೋ ಆ ಸಾವಾಗೈತಿ. ಆ ಗೌತಮಿ ಸಾವಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ನೆಮ್ಮದಿ ಇಲ್ಲ ಅಂದ್ಮೇಲೆ ಈ ಆಸ್ತಿ ತಗೊಂಡ್ ಏನ್ ಮಾಡುದು? ಬಿಟ್ಟನ, ಎಲ್ಲಾನು ಬಿಟ್ಟನ. ದನಿ, ಆಕಿ ಜೀವ ಅಂತೂ ಕೊಡಕ್ಕಾಗಂಗಿಲ್ಲ. ಕರ್ಮದ ಪ್ರಕಾರ ಅವಂಗ ಏನು ಕೊಡ್ಬೇಕಲ್ಲ ಅದನ್ನ ನಾ ಕೊಟ್ಟನ. ಗೌತಮಿ ಆತ್ಮಕ್ ಶಾಂತಿನೂ ಕೊಟ್ಟ.
ಗೌಡ್ರ, ಏನಿದು?
ಬರ್ರಿ ಸಾಹೇಬ್ರ, ಪೊಲೀಸ್ರು ಯಾವಾಗೂ ತಡ ಮಾಡಿ ಬರ್ತಾರನಾಕ ಮತ್ ಪ್ರೂವ್ ಮಾಡಿ ನೋಡ್ರಿ. ಈ ಬೋಸಡಿ ಮಗ ಗೌತಮಿ ಅನ್ನೋ ಹುಡುಗಿನ ರೇಪ್ ಮಾಡ್ಕೊಂಡಿದ್ದ, ಇವನು ನಾನ ಕಡ್ದು ಹಾಕೇನೆ. ಅರೆಸ್ಟ್ ಮಾಡ್ರಿ ನನ್ನ.
ಗೌಡ್ರ, ಏನ್ ಹೇಳಾಕತ್ತೀರಿ ನೀವು?
ಕಡಿ ತನಕನೋ ಆ ದನಿನ ದ್ವೇಷ ಮಾಡ್ಕೋತಾನ ಬಾನಿ. ಏ ದನಿ, ನಿನ್ನ ಸೋಲಿಸ್ಬೇಕು ಅನ್ನೋ ಆಸೆ ನನಗೆ ಭಾಳ ಇತ್ತು, ಆದ್ರೆ ಈಗೇನು ಮಾಡ್ಲಿ? ಅದೇನೂ ಇಲ್ಲ. ನನ್ನ ಕರ್ಮಕ್ಕ ನನಗೆ ಶಿಕ್ಷೆ ಆಗಬೇಕು. ಅರೆಸ್ಟ್ ಮಾಡ್ರಿ ನಾನು. ದನಿ, ಯಾವತ್ತೂ ನನ್ನ ಮನುಷ್ಯಿಂದ ನಿಮಗೆ ದನಿ ತಂದೆ ಅಲ್ಲ, ಆದ್ರೆ ಇವತ್ತು ಹೇಳ್ಬೇಕನ್ಸತೈತಿ. ನಮಸ್ಕಾರ ರೀ ದನಿ. ಏ ಬಿಡು, ಇದು ರುದ್ರಪ್ಪನ ಸ್ಟೈಲ್.
ದನ್ಯಾರ, ದನ್ಯಾರ, ವಾಡೆ ಒಳಗ
ಅವತ್ತು ದೊಡ್ಡದನ್ಯಾರು ನನ್ನ ಮಠವನ್ನು ಕಟ್ಟುವ ಅತಿ ಆಸೆಗೆ ನೂರು ಎಕರೆ ಜಮೀನು ಕೊಡೋದಕ್ಕೆ ನಿರಾಕರಿಸಿದ್ದಕ್ಕೆ ಮನದಲ್ಲಿ ದ್ವೇಷಾನೇ ತುಂಬಿಕೊಂಡೆ. ದ್ವೇಷ ಶೇಡಾಗಿ ಮಾರ್ಪಟ್ಟಿತು. ಆ ಶೇಡು ದೊಡ್ಡದನಿಗೆ ಜನರ ಮೇಲಿದ್ದ ಕಾಳಜಿಯನ್ನ ಬಂಡವಾಳ ಮಾಡಿಕೊಂಡು ಕೆರೆಗೆ ಆಹುತಿಯ ನೆಪದಲ್ಲಿ ನನ್ನ ಕಪಟತನ ಅವರನ್ನ ಬಲಿ ಪಡೆಯಿತು. ಆ ಶೇಡು ಇನ್ನೂ ಮುಂದುವರೆದು ನಿಂಗರಾಜ ದೇಸಾಯಿಗೆ ಕೆಡಕನ್ನು ಬಯಸಿತು. ಆ ಕೆಲಸದಲ್ಲಿ ಭಾಗಿಯಾದ ಶ್ರೇಷ್ಠಾಳನ್ನ ನಾನೇ ಕೊಲ್ಲಬೇಕಾಯಿತು. ಸಾವು ಎಂದಿಗೂ ಸಂತೋಷ ತರುವುದಿಲ್ಲ ಎಂದು ನನಗೆ ತಡವಾಗಿ ಅರಿವಾಯಿತು. ಈಗ ನನಗೆ ಜೀವನದಲ್ಲಿ ನೆಮ್ಮದಿಯೇ ಇಲ್ಲ. ನಾನು ಉಂಡ ಮನೆಗೆ ದ್ರೋಹ ಬಗೆದೆ. ಕೆಟ್ಟ ಕ್ರಿಮಿ ನಾನು. ನನ್ನಂಥವರಿಗೆ ಈ ಪುಣ್ಯ ಭೂಮಿಯಲ್ಲಿ ಬದುಕುವ ಹಕ್ಕಿಲ್ಲ. ನನ್ನ ಸಾವಿಗೆ ನನ್ನ ಪಾಪ ಕರ್ಮಗಳೇ ಕಾರಣ.
ನನ್ನ ತಂದೆ ತಾಯಿ ಸಾವಿಗೆ ನಮ್ಮನೆ ಅಜ್ಜಾರ ಕಾರಣ. ಛೇ, ನಂಬಕ ಆತಿಲ್ಲ.
ಎಲ್ಲಾನು ಆಸ್ತಿ ಹಣ ಅತಿ ಆಸೆಗಳ ಮಹಿಮೇರಿ ದನ್ಯಾರ, ಯಾರನ್ನ ನಂಬೇಕು ಗೊತ್ತಾಗಂಗಿಲ್ಲ.
ಆದ್ರೂ ನಂಬಿರ್ತೀವಲ್ರಿ. ಸ್ವತಃ ತಾಯಿನ ತೊಟ್ಲ ಮುರಿದ್ರ ಮಗುವಿನ ಗತಿ ಏನಾಗಬೇಕು? ಬೇಲಿನ ಎದ್ದು ಹೊಲ ಮೇದ್ರ ಈ ಜೀವನ ಹೆಂಗಂತ ನಡೆಸ್ಬೇಕು? ನಾವು ಈ ಜೀವನದಾಗ ಪ್ರತಿಯೊಂದು ಸಂಬಂಧನ ನಂಬಿರ್ತೀವಿ. ಯಾರು ನಮ್ಮನ್ನ ಇಷ್ಟಪಡ್ತಾರ, ಯಾರು ನಮ್ಮನ್ನ ದ್ವೇಷ ಮಾಡ್ತಾರ, ಒಂದೂ ಅರ್ಥ ಆಗಂಗಿಲ್ಲ.
ದನ್ಯಾರ, ಈ ಜೀವನಕ್ಕ ದೇವ್ರ ಕಣ್ಣು ಕೊಟ್ರಿ, ಆದ್ರೆ ನೋಡು ನೋಟಾನ ಕಿತ್ಕೊಂಡ್ಬಿಟ್ಟಲ್ರಿ.
ಹ್ಞೂ ಕರೆ ರಾಯಪ್ಪ, ಎಲ್ಲ ನಾವು ಮೊದಲೇ ಲೆಕ್ಕ ಮಾಡಿ ಇಟ್ಟಿರ್ತಾನ. ಆ ತಿಳಿಲಾರ್ದ ನಾವು ಏನೇನೋ ವಿಚಾರ ಮಾಡ್ತೀವಿ. ಆ ವಿಚಾರದಿಂದ ಬರೀ ಜೀವನ ಪೂರ್ತಿ ದುಃಖನ. ಅದಕ್ಕೆ ನಾವು ಒಂದು ನಿರ್ಧಾರ ಮಾಡಿಟ್ಟನ,
ಏನ್ರಿ ದನ್ಯಾರ?
ನಮ್ಮ ಹಿರಿಯರಿಂದ ಬಂದಂಥ ಈ ದೇಶಗತಿ ಆಸ್ತಿನ ಊರು ಮಂದಿಗೆಲ್ಲ ಹಂಚಿ ಹೋಗ್ಬೇಕಂತ ಮಾಡೀನಿ.
ಧನಿಯಾರ, ನಿಮ್ಮ ಆಸ್ತಿ ಎಲ್ಲ ಊರು ಮಂದಿಗೆ ಹಂಚಿದ್ರ ಬ್ಯಾಡ್ರಿಪ್ಪ, ರಾಜ ರಾಜನಂಗ ಇರ್ಬೇಕ್ರಿ.
ನೋಡ್ರಿ ದನ್ಯಾರ, ವಿಚಾರ ಮಾಡ್ರಿ.
ರಾಮಪ್ಪ, ಭಾಳ ವಿಚಾರ ಮಾಡಿನ ಈ ನಿರ್ಧಾರ ಮಾಡೀನಿ. ಬೇಡ, ಈ ದೇಶಗತಿ, ಆಡಳಿತ, ಈ ಆಸ್ತಿ ಯಾವುದೂ ಬೇಡ. ಇದು ಜನರದು, ಜನರಿಗೆ ಇರಲಿ.
ಧನ್ಯಾರ, ನೀವು ವಿಚಾರ ಮಾಡಿರಂದ್ರೆ ಅದು ನೂರಕ್ಕೆ ನೂರು ಬರ್ಬರ್ನೇ ಇರ್ತೈತ್ರಿ. ಹಾಂ, ಅದಕ್ಕೆ ದಾನ ಮಾಡಿದವಂಗ ದಣಿ ಅತ್ತ. ರಾಮಪ್ಪ, ಧನ್ಯಾರ ಹೇಳ್ದಂಗೆ ಎಲ್ಲ ಕಾಗದಪತ್ರ ಊರ್ ಮಂದಿಗೆ ಹಂಚಿಬಿಡು ಬಾರಪ್ಪ.
ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಒಂದು, ಎರಡು, ಐದು, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.